ಶ್ರೀ ಗುರುವೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿಗುರುಭ್ಯೋ ನಮಃ. ಗಂ ಗುರುಭ್ಯೋ ಗಂ ಗಣಪತಾಯೇ ನಮಃ. ಗುರು ಗಣಪತಿ ಶ್ರೀ ಗ್ರಾಮದೇವತಾಂ ಪ್ರೀತ್ಯಾರ್ಥಂ ಕುಲದೇವತಾಂ ಪ್ರೀತ್ಯಾರ್ಥಂ ಭೂದೇವತಾಂ ಪ್ರೀತ್ಯಾರ್ಥಂ ವಾರ್ಷಿಕ ಪಂಚಮಿ ದಿನೇ ಶ್ರೀ ನಾಗದೇವತಾಂ ಪ್ರಿಯತಾಂ ಬಿದಪ್ಪ ಜಯಸ್ಯ ಸಹ ಕುಟುಂಬಾನಾಂ ಆಯುರೋ ಆರೋಗ್ಯ ಐಶ್ವರ್ಯ ವ್ಯವಹಾರಿಕ ಉತ್ತಮಾತ್ತಮಾಭಿವೃದ್ಧಿರಸ್ತು. ಓಂ ಶ್ರೀ.
ಷಷ್ಠಿ ಕೋಟ್ನೆ ಮಿಂಜ ಪಂಚಮಿ ಕೊಡಪ ಅನ್ನೇ ನಂಗೆ ಒಕ್ಕ ಕೂಡಿತ್ತು ಪಂಚಮಿ ಕೊಡ್ಪಕ್ಕೆ ಎಲ್ಲ ಒಕ್ಕ ಉತ್ತರ ಮೇತ ನಿಂತು ಕೊಂಡ ಒಂದು ಸಾಮಂತನರು ಮಾರಣ ಪೂಜೆಲು ಎಣ್ಣೆ ತಟ್ಟುಣಿ ಉಪ್ಪು ಮಾಡಿಸಿ ನಂಗಡ ಊರ್ರ ಕುഞ്ഞು ಕುಟ್ಟಿ ಎತ್ತ ಕಚ್ಚಿ ಬಿತ್ತು ಬೋಳೆ ಒಂತೊಟ್ಟ ನೂರಾರು ಸುಖಮುಖದಂತು ಊರಿನ ಸಮೃದ್ಧಿ ಆಯ್ತು ಕಾಪಾಡ ಒಕ್ಕಳ ಸಮೃದ್ಧಿ ಕಾಪಾಡೋಂಡು ನಂಗೆ ಅಡ್ಡ ಬುದ್ಧಿ ಓಡ್ಯಾವ.
ಅದೇ ಪ್ರಕಾರ ವರ್ಷದಲ್ಲಿ ಬರತಕ್ಕಂಥ ಷಷ್ಠಿಯ ಒಂದು ದಿವಸ ಮುಂಚಿತವಾಗಿ ಪಂಚಮಿ ದಿವಸ ನಿಮ್ಮ ಮಣ್ಣಿಗೆ ಸಂಬಂಧಪಟ್ಟಂಥ ನಾಗದೇವತೆಗೆ ಪಂಚಮಿ ದಿವಸ ನಾಗತಂಬಿಲಿಟ್ಟು ಮಹಾಪೂಜೆ ಮಾಡಿ ನಂತರ ವರ್ಷದ ಉತ್ಸವ ಅಂತ ಹೇಳ್ಬೋದು. ನಂತರ ಶ್ರೀ ನಾಗದೇವತೆಯ ಪ್ರಸಾದ ಸ್ವೀಕರಣೆ ಮಾಡ್ತೀವಿ. ಅಲ್ಲಿಗೆ ಶ್ರೀ ನಾಗಮಾತೆ. ಸಾಧಕಂ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ನಾಗಾಯ ವಿದ್ಮಹೇ ನಾಗಪುರುಷಾಯ ಧೀಮಹಿ ತನ್ನೋ ನಾಗ ಪ್ರಚೋದಯಾತ್. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ನಾರಾಯಣಾಯ ನಮಃ. ಓಂ ಶಾಂತಿ ಓಂ ಶಾಂತಿ ಓಂ ಓಂ. ಇದೆಲ್ಲ ಹಾಕಿ ಆ ಕಡೆ, ಅದು ಬೇಡ.
ನಕ್ಷತ್ರ ಶುಭಯೋಗ ಶುಭವಾರದಲ್ಲಿ ವಾರದಲ್ಲಿ ಮಾಡತಕ್ಕ ವರ್ಷದಲ್ಲಿ ಬರತಕ್ಕಂಥ ಷಷ್ಠಿ ಸಂದರ್ಭ ಡಿಸೆಂಬರಲ್ಲಿ ವರ್ಷದ ಷಷ್ಠಿಯ ಒಂದು ದಿವಸ ಮುಂಚಿತವಾಗಿ ಪಂಚಮಿ ದಿವಸ ನಿಮ್ಮ ಕುಟುಂಬಕ್ಕೆ ಮಣ್ಣಿಗೆ ಸಂಬಂಧಪಟ್ಟಂಥ ನಾಗದೇವತೆಗೆ ಕುಟುಂಬ ಹತ್ತು ಸೇರಿ ಪೂಜೆ ಮಾಡಿ ನಾಗತಂಬದಿಟ್ಟು ಪೂಜೆ ಮಾಡಿ ಪ್ರಸಾದ ಸ್ವೀಕರಣೆ ಮಾಡ್ತಾರೆ. ಅಲ್ಲಿಗೆ ನಾಗದೇವತೆಯು ನೀವುಗಳು ಕೊಡಿಸಿದಂಥ ಈ ಸೇವೆಯನ್ನು ಪರಿಪೂರ್ಣ ಸ್ವೀಕರಣೆ ಮಾಡಿಕೊಂಡು ನಿಮ್ಮ ಸಹ ಕುಟುಂಬಕ್ಕೆ ಆಯುರು ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಇತ್ತು. ಮಣ್ಣಿನಲ್ಲಿ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಒಂದು ಯಾರಿಗೂ ಒಂದು ಕುಂದು ಕೊರತೆ ಇಲ್ಲದೆ ತಪ್ಪು ಇದ್ದರೆ ತಪ್ಪನ್ನು ಒಪ್ಪು ಮಾಡಿಕೊಂಡು ಆ ದೇವಿಯು ನಾಗಮಾತೆಯು ಬೆಳಗಿನ ಜಾವದಲ್ಲಿ ಕರೆಸಿಕೊಂಡು ಹೋಗಿ ಮಣ್ಣಿಗೆ ಕರೆಸಿಕೊಂಡು ಹೋಗಿ ನಂತರ ಸಂಧ್ಯಾ ಸಮಯಕ್ಕೆ ಅವರವರ ಬೀಡಿಗೆ ಹಿಂದಿರುಗಿಸಿಕೊಡಬೇಕು ಅಂತ ನಾಗಮಾತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ನಮಃ ಕೃಷ್ಣಾಯ ನಮಃ. ಓಂ ಶ್ರೀ ನಾಗಾಯ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ
ಆಯ್ತು ಗಂಟೆ ಜಾಸ್ತಿ ತಂದ್ರತು
ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ.
ಮಾವ ಇದು
ನೈವೇದ್ಯ ಎಂತಾಯ್ತು?
ಆಯ್ತು ಆಯ್ತಲ್ಲ ಒಂದು ಇದು ಮಹಾಪೂಜೆ.
ಆಗ್ತಾ ಉಂಟು.
ಡಿಸೆಂಬರ್ ನಾಗಪೂಜೆ ಕಳೆದ್ರೆ ಮತ್ತೆ ನಮಗೆ ವರ್ಷದ ಹಬ್ಬ ಅದು.
ಹ್ಮ್ ಮತ್ತೆ ಬೇರೆ ಯಾವುದಿಲ್ಲ.
ಚಂದ ಬಂದಿದೆ ಇವತ್ತು, ಹೂ ತುಂಬ ಇತ್ತು.
ಮನೆ
ಗಾಡಿಯಲ್ಲಿ ಕೊಡಿಲು ಬೆಚ್ಚದ ಕೊಡಿಲುಂಡ ಗಾಡಿ ನೀರು ಕೊಂಡು.
ಗೇಟ್ ಇಟ್ಟರೆ ಜಾಸ್ತಿ ತುಂಬ.
ಈಶ್ವರೀಂ ಸರ್ವಭೂತಾನಾಂ ತಾಮೇವ ಸ್ಥಾಪಯಸಿ ಯಾಂ ಆತ್ಮಗಾಹಂ ಭೂತಾಂ ಆಕಾಶಾತ್ಮಕಾಂ ಲೋಕಾಂ ಓಂ ಯಂ ವಾಯುತ್ಮಗಾಹಂ ಲೋಕಾಂ ಓಂ ನಮಃ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.